MUDA ಹಗರಣವನ್ನ ಕೆದಕಿದಂತಹ ದೋಸ್ತಿಗೆ CM siddaramaiah ಠಕ್ಕರ್ ಕೊಟ್ಟಿದ್ದಾರೆ. ಹಳೆ ಕೇಸ್ಗಳಿಗೆ ಮರುಜೀವ ಕೊಟ್ಟಿದೆ ಸರ್ಕಾರ. ಈಗಾಗಲೇ ಮೂಡ ಹಗರಣವನ್ನ ಕೆದಕಿ ಈಗಾಗಲೇ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಕೊಟ್ಟಂತಹ ಸಂದರ್ಭದಲ್ಲಿ ದೊಡ್ಡ ಮಟ್ಟದ ಕಾನೂನು ಹೋರಾಟವು ನಡೀತಾ ಇರುವ ಸಂದರ್ಭದಲ್ಲಿ ಸಿಎಂ ಈಗ ಈ ಪ್ರಕರಣವನ್ನ ಕೆದಕಿದ ದೋಸ್ತಿಗೆ ಟಕ್ಕರ್ ಕೊಟ್ಟಿದ್ದಾರೆ. ಯಾವ ರೀತಿಯಾಗಿ? ಹಳೆ ಕೇಸ್ಗಳಿಗೆ ಮರುಜೀವ ನೀಡುವುದರ ಮೂಲಕ. ಹಾಗಾದ್ರೆ ಯಾರಿಗೆಲ್ಲ ಕಾದಿದೆ ಪ್ರಾಸಿಕ್ಯೂಷನ್ ಸಂಕಷ್ಟ? ಸಿಎಂ ವಿರುದ್ಧ ಅಬ್ಬರಿಸಿದವರಿಗೆ ಈಗ ಶಾಕ್ ಮೇಲೆ ಶಾಕ್. ಈ ನಾಯಕನ ವಿರುದ್ಧ ಆಗತ್ತಾ ಪ್ರಾಸಿಕ್ಯೂಷನ್? ರಾಜ್ಯಪಾಲರಿಗೆ SIT ಎರಡನೇ ಬಾರಿಗೆ ಈಗ ಮನವಿಯನ್ನ ಮಾಡಿಕೊಂಡಿರೋದು. ಹಾಗಾದ್ರೆ ಯಾರು ಆ ನಾಯಕ? ಅವರ ಮೇಲೆ ಇರುವ ಆರೋಪ ಏನು? SIT ಉಲ್ಲೇಖಿಸಿರುವ ಅಂಶಗಳು ಏನೇನು? News18ನಲ್ಲಿ ಬಿಗ್ ಎಕ್ಸ್ಕ್ಲೂಸಿವ್ ಸುದ್ದಿ. ಹಾಗಿದ್ರೆ ಯಾರು ಈ ಲೀಡರ್? ಅವರ ವಿರುದ್ಧ ಇರುವ ಆರೋಪಗಳು ಏನೇನು? ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಓಕೆ ಅಂತಾರ? ಚಾರ್ಜ್ ಶೀಟ್ ಆಗತ್ತಾ? ಈ ಬಗ್ಗೆ ಎಕ್ಸ್ಕ್ಲೂಸಿವ್ ಸುದ್ದಿ ಕೊಡ್ತಿದೀವಿ. HDKಗೆ ಚಾರ್ಜ್ ಶೀಟ್ ಸಂಕಷ್ಟ. ಸಿಎಂ ವಿರುದ್ಧ ಅಬ್ಬರಿಸಿದ್ದಂತಹ ಕೇಂದ್ರ ಮಂತ್ರಿಗೆ ಈಗ ಶಾಕ್. ಮಾಜಿ ಸಿಎಂ ಹಾಲಿ ಕೇಂದ್ರ ಸಚಿವ HD ಕುಮಾರಸ್ವಾಮಿಗೆ ಸರ್ಕಾರ ಶಾಕ್ ಕೊಟ್ಟಿದೆ. ಮೂಡ ಹಗರಣದಲ್ಲೂ ಕೂಡ ಅಬ್ಬರಿಸಿದ್ರು. ಈ ಹಿನ್ನೆಲೆಯಲ್ಲೇ ಈಗ ಕೇಂದ್ರ ಸಚಿವರಿಗೆ ಶಾಕ್ ಅನ್ನ ಕೊಟ್ಟಿದೆ ಸರ್ಕಾರ. ಹಳೆ ಕೇಸ್ನಲ್ಲಿ ಕುಮಾರಸ್ವಾಮಿಗೆ ಸಂಕಷ್ಟ ಶುರುವಾದ ಹಾಗೇನೆ HDKಗೆ ಶುರುವಾಯಿತು ಸಾಯಿ ಮಿನರಲ್ಸ್ ಸಂಕಷ್ಟ. ಪ್ರಾಸಿಕ್ಯೂಷನ್ಗೆ ಅನುಮತಿ ಕೋರಿ ಈಗಾಗಲೇ ಲೋಕ SIT ಪತ್ರವನ್ನ ಬರೆದಿದ್ದು, ತನಿಖೆಗೆ ಅನುಮತಿಯನ್ನ ಕೋರಿ ದಾಖಲೆಯನ್ನ ಇಟ್ಟಿದೆ SIT. ರಾಜ್ಯಪಾಲರಿಗೆ SITಯಿಂದ ಎರಡನೇ ಬಾರಿಗೆ ಮನವಿಯನ್ನ ಈಗ ಸಲ್ಲಿಸಲಾಗಿದೆ. HDK ವಿರುದ್ಧ ಚಾರ್ಜ್ ಶೀಟ್ ಸಲ್ಲಿಕೆಗೆ ಅನುಮತಿ ಕೋರಿ ಈಗ ಚಾರ್ಜ್ ಶೀಟ್ ಕಾನೂನಿನ ಕ್ರಮಕ್ಕೆ ಅನುಮತಿಗೆ ಅರ್ಜಿಯನ್ನ ಕೂಡ ಹಾಕಲಾಗಿದೆ. ಈ ಮೂಲಕ ಲೋಕಾಯುಕ್ತ ADGP ಅವರಿಂದ ಎರಡನೇ ಮನವಿ ಪತ್ರವನ್ನ ನೀಡಲಾಗಿದೆ. ಪೂರಕ ದಾಖಲೆ ಕೊಟ್ಟು ಅನುಮತಿಯನ್ನ ಕೇಳಿದೆ ಲೋಕ SIT. MUDA ಮಹಾಯುದ್ಧದ ಬೆನ್ನಲ್ಲೇ HDKಗೆ ಈಗ ಹೊಸ ಸಂಕಷ್ಟ ಎದುರಾಗಿದೆ. ಸಿಎಂ ವಿರುದ್ಧ ಅಬ್ಬರಿಸಿದಂತಹ HD ಕುಮಾರಸ್ವಾಮಿಗೆ ಸರ್ಕಾರ ಶಾಕ್ ಮೇಲೆ ಶಾಕ್ ಅನ್ನ ಕೊಟ್ಟಿದೆ. ಇಲ್ಲಿ ಸಾಯಿ ಮಿನರಲ್ಸ್ಗೆ ಸಂಬಂಧಪಟ್ಟಂತಹ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಅಂದ್ರೆ 2013-17ರ ಒಳಗಡೆ ಈ ಅವಧಿಯಲ್ಲಿ ಈಗಾಗಲೇ ನಡೆದಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ SIT already ಈಗಾಗಲೇ ತನಿಖೆಯನ್ನ ಮುಗಿಸಿದೆ. ಇಂತಹ ಸಂದರ್ಭದಲ್ಲಿ ಈಗ ಪ್ರಾಸಿಕ್ಯೂಷನ್ಗೆ ಲೋಕ SIT ಪತ್ರವನ್ನ ಬರೆದಿದೆ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.